ಏನಕ್ಕೆ ಬಂದೆ? Why did you come to Kolar? ಯಾವಾಗ ಬಂದೆ? ಭೇಟಿ ಮಾಡಿದ್ಯಾ? ಪ್ರೋಟೋಕಾಲ್ ಗೊತ್ತಿಲ್ಲ ನಿನ್ಗೆ? ಹಾ? ಏನಕ್ಕೆ ಬಂದೆ? Why did you come to Kolar? ಯಾವಾಗ ಬಂದೆ? ಭೇಟಿ ಮಾಡಿದ್ಯಾ? ಪ್ರೋಟೋಕಾಲ್ ಗೊತ್ತಿಲ್ಲ ನಿನ್ಗೆ? ಹಾ? ಭೇಟಿ ಮಾಡಿ ಏನಾದ್ರು ಹೇಳಿದ್ಯಾ? ಇಲ್ಲಿ ಸಮಸ್ಯೆಗಳವೆ, ನಾನು ಬಂದಿದ್ದೀನಿ. ಎಲ್ಲಿದ್ದೆ ಮುಂಚೆ?
KR Puram sir.
KR Puram. ಏನ್ ಹೆಸರು?
Venugopal Reddy sir.
Venugopal Reddy. ಯಾರು ಭೇಟಿ ಮಾಡಿಲ್ವಾ? ಯಾವ ಅಧಿಕಾರಿಗಳನ್ನು ನೀವು ಬೇರೆ ಅಧಿಕಾರಿಗಳ ತರ ಜಿಲ್ಲಾ
MP sir, MP sir meet ಮಾಡಿದ್ದೆ
ನೀನ್ MP ಅವ್ರನ್ನ ಅಂದ್ರೆ ನೀನ್ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಾ? Central government employee? ಹಾ?
ಇಲ್ಲ, ಇಲ್ಲಿ
What you think of yourself sir?
ವೇದಿಕೆ ಮೇಲೆ ಶಾಸಕರು
ನಾನು ಸುಮ್ಮನೆ ಕೇಳ್ತಾ ಇದ್ದೀನಿ. ಅಲ್ಲ, ನಾನು ಕೇಳ್ತಾ ಇರೋದು MP ಅವ್ರು ಮಾತ್ರ ಭೇಟಿ ಮಾಡಿದ್ರೆ ನೀನ್ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಾ? ಹೋಗಿ ಡೆಲ್ಲಿಗೆ ಹೋಗಂಗಾದ್ರೆ ಕೋಲಾರದಲ್ಲಿ ಇರ್ಬೇಡ. ಯಾರಿಗಾದ್ರೂ ಭೇಟಿ ಮಾಡಿದ್ಯಾ ನೀನು? ಹಾ? ಏನಂತ ತಿಳ್ಕೊಂಡಿದ್ಯಾ ನೀನು?
ಇರೋರ್ಗೆ ಯಾರನ್ನೂ ಭೇಟಿ
ಯಾವ MLA, MLC, district incharge minister ಲೆಕ್ಕನೇ ಇಲ್ವಾ ನಿನ್ಗೆ? ಹಾ? ಲೆಟರ್ ಬರೀತೀನಿ ನಿನ್ ಮೇಲೆ, ಸಸ್ಪೆಂಡ್ ಮಾಡ್ಲಿ.
ನಾನು ಅವತ್ತು ನಾನು RTO ಹೋಗಿದ್ದೆ ಹೇಳ್ಬಿಟ್ಟು.
ಸಸ್ಪೆಂಡ್ ಮಾಡಕ್ ಬಂದು ನಿನ್ ಲೆಟರ್ ಬರೀತೀನಿ ನಿನ್ ಮೇಲೆ.
ನಾನು RTO ಹೋಗಿದ್ದೆ ನಾನು ನೋಡೋಕ್ಕೆ. ಆ ಆಫೀಸಲ್ಲಿ ಯಾರೋ ಕೂತಿದ್ದಾರೆ. ನಾವೇನು ಆಫೀಸಲ್ಲಿ ನಾನು ಈ ಕಡೆ ತಿರುಗಿ ನೋಡೋಷ್ಟೊತ್ತಿಗೆ ಎಲ್ಲ ಇಳಿದು ಓಡೋಗ್ತಾರೆ. ಹೆಂಗ್ ಓಡಾಡ್ತಾರೆ ಅಂದ್ರೆ ಕಳ್ಳರ ಥರ ಓಡ್ತಾರೆ. ಏನು ಅಂತಂದ್ರೆ ಒಬ್ಬೊಬ್ಬರು ಒಂದೊಂದು ಏಜೆಂಟ್ ಇಟ್ಕೊಡೋರು ಒಳಗಡೆ, ಒಂದೊಂದು ರೂಮಲ್ಲಿ ಒಬ್ಬೊಬ್ಬ ಏಜೆಂಟ್, ಎಲ್ಲ ಅವ್ರದೇ. ಏನ್ ನಾವೆಲ್ಲ ಯಾರು ಏನೇ ಬೇರೆ ಸಾಮಾನ್ಯ ಪ್ರಜೆರು ಏನಾದ್ರು ಹೋದ್ರೆ ಅಲ್ಲೇನು ಕೆಲಸ ಆಗೋದಿಲ್ಲ. ವಿತೌಟ್ ಬ್ರೋಕರ್ ಏನೂ ಆಗಲ್ಲ RTOದಲ್ಲಿ. ಇವಾಗ ಇವ್ರು ಬಂದ್ಮೇಲೆ ಸ್ವಲ್ಪ ಏನೋ ಸ್ವಲ್ಪ ಕಂಟ್ರೋಲ್ ತಗೊಂಡಂಗ ಕಾಣಿಸ್ತಾ ಇದೆ ಅಷ್ಟೇ.
ಏನ್ ಕಾಣಿಸ್ತಾ ಐತೆ?
ನಾವು RTO ಆದ್ಮೇಲೆ ಈಗ ಯಾವನೂ ನಿಂತಿಲ್ಲ.
ಏನು ಕಾಣಿಸ್ತಾ ಇಲ್ಲ, ನಿಮ್ಮ ಮಾತ ಕಾಣಿಸ್ತಾ ಅಷ್ಟೇ, ಏನು ಕಾಣಿಸ್ತಾ ಇಲ್ಲ.
ಮಂಜು, ನನ್ನ ಪ್ರಕಾರ ನೀನೇನೋ ಟ್ರಾನ್ಸ್ಫರ್ ಮಾಡ್ಬೇಕಾ ಏನು?
ನನಗೆ ಗೊತ್ತಿಲ್ಲ ಅಣ್ಣ, ಪರಿಚಯನೇ ಇಲ್ಲ ನನಗೆ.
ಏ, ನೀವು ಬಂದು ಭೇಟಿ ಮಾಡಲ್ಲ, ಮಾಡಿಲ್ಲ, ಎಲ್ಲ MLAಗಳು, MLCಗಳು ಏನ್ ಮಾಡ್ಬೇಕು, ಯಾವ ಯಾವ ತರ ಮಾಡ್ಬೇಕು ಅನ್ನೋದು ಪ್ರೋಟೋಕಾಲ್ ಗೊತ್ತಿಲ್ವಾ ನಿಮ್ಗೆ? ಹಾ? ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬಂದು ಅಟ್ಲೀಸ್ಟ್ ನಾನು ಬಂದಿದ್ದೀನಿ, ನೀವು ಯಾರು ಏನಂತ ನನ್ಗೆ ಯಾರು ಗೊತ್ತಿಲ್ಲ. ಏನಂತ ತಿಳ್ಕೊಂಡಿದ್ದೀರಿ ನೀವು? ಯಾವ ಊರು ನಿಮ್ದು?
KR Puram sir.
ಸ್ವಂತ ಊರು ಯಾವ್ದು ರೀ?
KR Puram
ಮುಂಚೆ ಕೆಲಸ ಮಾಡ್ತಾ ಇದ್ದಲ್ಲಿ.
ಅಲ್ಲೇ ಸರ್.
ಓ, KR Puram ಹುಟ್ಟಿದ್ದು, KR Puram ನೀನು ಕೆಲಸ ಮಾಡಿ. ಸ್ವಲ್ಪನಾದ್ರೂ ಸೆನ್ಸ್ ಇಟ್ಕೊಂಡು ಕೆಲಸ ಮಾಡಿ. ಆಮೇಲೆ ಮಾತಾಡ್ತೀನಿ.
ಇತ್ತು ಸರ್ ನನಗೆ.
ಟೋಟಲ್ ಇತ್ತ ನಿಜವಾಗಿ
ಸಬ್ಮಿಟ್ ಮಾಡಿದ್ದೀನಿ ಸರ್. DC Saheb submit ಮಾಡಿದ್ದೀನಿ.
ನಿಜವಾಗಿದ್ದ ಅಥವಾ ಸುಳ್ಳು ಹೇಳ್ತಾ ಇದ್ದೀರಾ?
ಇದೆ ಸರ್, ಈಗಲೂ ಇದೆ ಸರ್ ನನ್ನ ಕಡೆ.
ಈಗ ನಂದು ಪಾಯಿಂಟ್ ಒಂದು ಬರ್ಕೊಂಡಿದ್ದೀನಿ. ಸಾರಿಗೆ ಓಡಾಟ ಅಂತಾರಾಜ್ಯ ಒಳಗೊಂಡಂತೆ ನಡೆಯುತ್ತಿರುವ ಕುರಿತು RTOರವರು ಪ್ರಸ್ತುತ ಕೈಗೊಂಡಿರುವ ಕ್ರಮಗಳ ವಿವರ. What action you have taken?
ತಗೊಂಡೆಲ್ಲ submit ಮಾಡಿದ್ದೀನಿ ಸರ್ ರಿಪೋರ್ಟ್ಸ್ ಎಲ್ಲ.
ಈಗ ಈ ಆಂಧ್ರ ಪ್ರದೇಶ, ತಮಿಳುನಾಡು ಇದರಿಂದ ವಿತೌಟ್ ಪರ್ಮಿಟ್ ನಮ್ಮ ಜಿಲ್ಲೆಯಲ್ಲಿ ಬಂದು ಹೋಗ್ತವಲ್ಲ, ಏನ್ ಮಾಡಿದ್ದೀರಿ?
ಇಂಟರ್ಸ್ಟೇಟ್ ವೆಹಿಕಲ್ಸ್ ಎಲ್ಲ ಚೆಕ್ ಮಾಡಿ ಪರ್ಮಿಟ್ ಸಮೇತ ನಾನು ಸಬ್ಮಿಟ್ ಮಾಡಿದ್ದೀನಿ ಸರ್.
ಯಾರಿಗೆ ಮಾಡಿದ್ದೀರಿ?
DC Saheb, MLA ಸಾಹೇಬರು, MLA ಸಾಹೇಬ್ರಿಗೆ ಮಾಡಿದ್ದೀನಿ ಸರ್.
DC ಅವರೇ, DC ಅವರೇ,
MLA ಸಾಹೇಬ್ರಿಗೆ ಸಬ್ಮಿಟ್ ಮಾಡಿದ್ದೀನಿ ಸರ್.
ಕೇಳಿಸ್ಕೊಳ್ಳಿ ಒಂದ್ ಸ್ವಲ್ಪ.
ನಾನು ಹೇಳ್ತೀನಿ, ನನಗೂ ಸಬ್ಮಿಟ್ ಮಾಡಿದ್ದೆ.
MLA ಯಾರು? MLA ಇರೋದು ಮಂಜು, ಇಲ್ಲಿರೋದು ಕೋಲಾರ.
ಹೌದು ಸರ್, ಹೌದು ಸರ್.
ಸ್ಟಾರ್ಟ್ ಆಗೋದು ಮುಳಬಾಗ್ಲು, ಸ್ಟಾರ್ಟ್ ಆಗೋದು ಮುಳಬಾಗ್ಲು.
ಇಲ್ಲ, ಅವ್ರು
ಈ ಕಡೆ KGF ಇಂದ ತಮಿಳ್ನಾಡು, ಈ ಕಡೆ ಶ್ರೀನಿವಾಸಪುರ ಅಂದ್ರೆ ಆಂಧ್ರ ಪ್ರದೇಶ. ನೀವು ಸೆಂಟರ್ ತಗೊಂಡು ಮಂಜುಗೆ ಹೇಳ್ಬಿಟ್ಟಿದ್ದೀನಿ ಅಂದ್ರೆ ಕೇಳಿದ ಕ್ವಶನ್ ನೀವೇ ಸರಿಯಪ್ಪ, ನಿಮ್ ಫ್ರೆಂಡ.
ನಾನೇ ಕೇಳಿದೆ. ಇಲ್ಲ ಇಲ್ಲ ಸರ್,
ಈಗ ಏನ್ ಆಕ್ಷನ್ ತಗೊಂಡಿದ್ದೀರಾ ಅದ್ ಹೇಳಿ.
RTO
DCಗೆ ಹೇಳಿದ್ದೀರಾ? What action you have taken?
ಸಾಹೇಬ್ರಿಗೆ ತಿಳಿಸಿದ್ದೀನಿ ಸರ್. ಸಾಹೇಬ್ರಿಗೆ ಮುಂಚೆ ಹಳೆ ಸಾಹೇಬ್ರು ಇದ್ದರು, ತಿಳಿಸಿದ್ದೀನಿ ಸರ್ ಅವ್ರಿಗೂ ಆ್ಯಕ್ಷನ್ ತೊಗೊಂಡಿದ್ದು.
ಬಹಳ ಕಂಪ್ಲೇಂಟ್ಸ್ ಐತೆ DC ಅವರೇ. ಈ ಇಂಟರ್ಸ್ಟೇಟ್ ವೆಹಿಕಲ್ಸ್, ಲಾರಿಗಳು, ಬಸ್ಸುಗಳು without permit they are entering our state without paying any taxes. ಅದನ್ನೆಲ್ಲ ಇಟ್ಕೊಂಡು ಬಾಕಿ ಇಟ್ಕೊಂಡು, ಬಾಕಿ ಅಲ್ಲ, ಏನು ದುಡ್ಡೇ ಕಟ್ತೀರಾ, ಅನಧಿಕೃತವಾಗಿ ಓಡಾಡ್ತದೆ ಅಂತ ಹೇಳಿ ಬಹಳಷ್ಟು ಕಂಪ್ಲೇಂಟ್ಸು ಮುಳಬಾಗಿಲು MLA ಕಡೆಯಿಂದನೂ ಇದೆ, ಶ್ರೀನಿವಾಸಪುರ MLA ಕಡೆನೂ ಇದೆ, KGF MLA ಕಡೆ ಇದ್ದಾನೆ, ಮತ್ತೆ ನಮ್ಮ ಮಂಜು ಕೋಲಾರ MLA ಇವ್ರ ಕಡೆನೂ ಇದೆ.
ನಾನು ಜಾಸ್ತಿ ಜಾಸ್ತಿ ನಾನೇ
ಇದಕ್ಕೆ ಆಕ್ಷನ್ ಏನ್ ತಗೊಂಡಿದ್ದೀರಾ ಇಲ್ಲ?
ಈಗೆಲ್ಲ ಆನ್ಲೈನ್ ಪೇಮೆಂಟ್ ಆಗಿರೋದ್ರಿಂದ ಈಗೆಲ್ಲ ಆ ಥರ ಸಮಸ್ಯೆಗಳೇನಿಲ್ಲ ಸರ್. ಎಲ್ಲ ಟ್ಯಾಕ್ಸು ಇನ್ಶೂರೆನ್ಸ್
ಈಗ ನೀವು ನೆಕ್ಸ್ಟು ನನಗೆ ನೆಕ್ಸ್ಟು DC ಅವರೇ, ಎಷ್ಟು ವೆಹಿಕಲ್ಸ್ ಇಟ್ಕೊಂಡವ್ರೆ, ಎಷ್ಟು ಫೈನ್ ಕಲೆಕ್ಟ್ ಮಾಡವ್ರೆ, ಇದನ್ನೆಲ್ಲ ಡೀಟೇಲ್ಸ್ ಬೇಕು ನನಗೆ. ನನಗೆ ಗೊತ್ತಿರೋ ಪ್ರಕಾರ ಏನು ಕಟ್ ತಗೋತಾ ಇಲ್ಲ ಇವರು. ಅಲ್ಲಿ RTO ಇನ್ಸ್ಪೆಕ್ಟರ್ಗಳು ಅಡ್ಜಸ್ಟ್ ಮಾಡ್ಕೊಂಡು ಆ ಗಾಡಿಗಳು ಓಡಾಡ್ಕೊಂಡು ಹಂಗೇನೆ ಅವರು ಓಡಾಡ್ಕೊಂಡು ಅಡ್ಜಸ್ಟ್ಮೆಂಟ್ ಜಾಸ್ತಿ ಆಗೈತೆ ನಿಮ್ಮ RTO ಅವ್ರದ್ದು. ಅತ್ಯಂತ ಹೆಚ್ಚು ಏನಾದರೂ ನಡೆದ್ರೆ ಇದು RTO ಅವರು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಇದು. ಅದು ಬಾರ್ಡರ್ಗಳಿಗೆ ನಿಮ್ಮ ಇನ್ಸ್ಪೆಕ್ಟರ್ಗಳು ಒಂಥರ ಬಾಸಸ್ ಥರ. ಅದೆಂಥದ್ದು ಚೆಕ್ ಪೋಸ್ಟ್ ಐತಲ್ಲ, ನಂಗ್ಲಿನ ಏನದು ಗೊತ್ತಿಲ್ಲ ಅದ್ರ ಹೆಸರು.
ನನಗೆ
ಏನಪ್ಪ ಮಂಜು, ನಂಗ್ಲಿ ಏನ್ ಅದೆಲ್ಲ ಕಾಪಾಡಕ್ಕಲ್ಲ, ರಾಜ್ಯದ ಹಿತಾಸಕ್ತಿ ಕಾಪಾಡಕ್ಕಲ್ಲ, ದೊಣ್ಣೆ ಇಟ್ಕೊಂಡು ನಿಂತ್ಕೊಳ್ಳೋದು ದುಡ್ಡು ಸುಲಿದು.
ಎಸ್, ಹೌದು ಹೌದು.
ಇದೆಲ್ಲ ಕರೆಕ್ಟಾಗಿ ರಿಪೋರ್ಟ್ ಮಾಡಬೇಕು. ಮಾಡಿ ನಿಮ್ಮ DC ಅವ್ರು ಕೊಟ್ಟು ನನ್ಗೆ ಹೇಳ್ಬೇಕು ಏನ್ ಮಾಡಿದ್ರು.
ಇದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡ್ತೀನಿ, ಅದ್ರ ಬಗ್ಗೆ ಸ್ವಲ್ಪ. ಸರ್, ನೀವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ದೀನಿ ಅಂತ ಹೇಳಿದ್ರಿ, you are right. ನೀವು ಡಾಕ್ಯುಮೆಂಟ್ಸ್ ಒರಿಜಿನಲ್ ಏನೇನಿದೆಯೋ ಅದನ್ನ ಸಬ್ಮಿಟ್ ಮಾಡಿದ್ದೀರಾ. ಎಷ್ಟು ಬಸ್ಸುಗಳಿದಾವೆ, ಪರ್ಮಿಟ್ ಯಾವುದು, ಏನು, ಹೆಂಗೆ ಅಂತ ಎಲ್ಲ ನೀವು ಡಾಕ್ಯುಮೆಂಟ್ಸ್ ಏನಿದೆಯೋ ಸಬ್ಮಿಟ್ ಮಾಡಿದ್ದೀರಾ. ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿರೋ ಪ್ರಕಾರವಾಗಿ ಆ ರೂಟ್ಸ್ ಅಲ್ಲಿ ಆ ಬಸ್ಸುಗಳು ಎಲ್ಲ ಹೋಗ್ತಾ ಇದೆಯಾ?
ಸರ್. ಕೆಲವೊಂದು ವೈಲೇಷನ್ ಇದೆ ಸರ್, ಅದೇ ಪರ್ಮಿಟ್ ವೈಲೇಷನ್ ಬಗ್ಗೆ ಸರ್.
ಹೌದು, ಹೇಳಿ, ಯಾವ್ದು ಹೇಳಿ, ಅದಕ್ಕೆ ಏನು ಡೀಟೇಲ್ ಕೊಡಿ, ಯಾವ್ದ್ರ ಮೇಲೆ ಹಾಕಿದ್ದೀರಾ
ಡೀಟೇಲ್ ಕೊಡಪ್ಪ, ಆಮೇಲೆ ರೈಟಿಂಗ್
ಅದು ಕೊಡ್ತೀನಿ, ಅದು ಕೊಡ್ತೀನಿ ಸರ್.
ನೀವು ಇಲ್ಲಿ ಕೊಡಿ.
ಡೀಟೇಲ್ ಕೊಡು.
ನೀವು ಬಂದು ನಮ್ಮ ಆಫೀಸಲ್ಲಿ
ಸಭೆಯಲ್ಲಿ ಕೊಡಿ ಕೇಳ್ತಾರೆ ನಿಮ್ಮನ್ನ.
ನೀವು ಡಾಕ್ಯುಮೆಂಟ್ ಕೊಟ್ಟಿರೋ ಪ್ರಕಾರವಾಗಿ ನೀವೆಲ್ಲೂ ನಿಮ್ ಗಾಡಿಗಳು ಓಡಾಡ್ತಾ ಇಲ್ಲ, ವೈಲೆನ್ಸ್ ಅಲ್ಲಿ ಓಡಾಡ್ತಾ ಇದೆ, ಎಲ್ಲ ಬಂದ್ಬಿಟ್ಟು ಇಲ್ಲಿಗಲ್ ಎಲ್ಲ ಓಡಾಡ್ತಾ ಇರೋದು. ಇವಾಗ ನಾನು ಹೇಳಿದೆ, ಮುಳಬಾಗಿಲು ಚೆಕ್ ಪೋಸ್ಟ್ ಇದೆಯಲ್ಲ, RTO check post ಇದೆಯಲ್ಲ, ಅಲ್ಲಿ ಡಿವೈಡ್ ಅಲ್ಲಿ ಇಬ್ಬರು ನಿಂತಿರ್ತಾರೆ ದೊಣ್ಣೆಗಳು ಇಟ್ಕೊಂಡು. ಅವ್ರು ಯಾರು? ರೌಡಿಗಳ ಇಲ್ಲ ಬೇರೆ ದೇಶದವ್ರು ಏನಾದ್ರು ನಮ್ಮ ದೇಶಕ್ಕೆ ಬರ್ತಾ ಇದ್ದಾರೆ, ಇಲ್ಲ ಏನಾದ್ರು ಟೆರರಿಸ್ಟ್ ಏನಾದ್ರು ಬರ್ತಾ ಇದ್ದಾರೆ? ದೊಣ್ಣೆಗಳು ಇಟ್ಕೊಂಡು ಕೋಲಲ್ಲಿ ಹೊಡಿತಾರೆ. ಅವ್ರು ಒಳಗಡೆ ಹೋಗ್ಬೇಕು, ನಾನು ಕಣ್ಣಾರೆ ನೋಡಿದೀನಿ, ಡ್ರೈವರ್ಗಳಿಗೆ ಕೋಲಲ್ಲಿ ಹೊಡಿತಾರೆ ಗೊತ್ತಾ?
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.